ಸಿಎಂ ವಿರುದ್ಧ ಬಿಜೆಪಿ ಜೆಡಿಎಸ್ ರಾಜಕೀಯ ಪಿತೂರಿ ನಡೆಸುತ್ತಿದ್ದು ಇದು ಖಂಡನೀಯವಾಗಿದೆ ಎಂದು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಮಹಿಳಾ ಸಮಿತಿಯ ಅಧ್ಯಕ್ಷರಾದ ಲತಾ ರವಿ ರಾಠೋಡ ಖಂಡನೆ ಮಾಡಿದ್ದಾರೆ. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ನಾಲ್ಕು ದಶಕಗಳಿಂದ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರು ರಾಜಕೀಯ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ರಾಜಕೀಯ ಅಭಿವೃದ್ಧಿಗಾಗಿ ಕೆಲಸ ಮಾಡಿದ್ದಾರೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿದೆ ಎನ್ನಲಾದ ಅಕ್ರಮ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಹಗರಣದ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತನಿಖೆಗೆ ಆದೇಶಿಸಿದ್ದಾರೆ. ಈ ಹಗರಣದಲ್ಲಿ ಮುಖ್ಯಮಂತ್ರಿ ಪಾತ್ರದ ಬಗ್ಗೆ ತನಿಖೆಯಿಂದ ತಿಳಿದು ಬರಲಿದೆ. ಮುಡಾ ಕುರಿತು ಆರೋಪಗಳ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ದಾಖಲೆ ಸಹಿತ ಉತ್ತರ ನೀಡಿದ್ದಾರೆ. ಆದರೂ ಕೂಡ ಸಿಎಂ ವಿರುದ್ಧ ಬಿಜೆಪಿ ಜೆಡಿಎಸ್ ರಾಜಕೀಯ ಪಿತೂರಿ ನಡೆಸುತ್ತಿರುವುದು ಖಂಡನೀಯವಾಗಿದೆ ಎಂದರು.
ಜೆ ಡಿ ಎಸ್ ಅವ್ರನವರು ಇದು ಪಾದಯಾತ್ರೆ ಮಾಡ್ತಾ ಇದ್ದಾರ. ಈಗ ಯಾವ ಪಾದಯಾತ್ರೆ ಮಾಡ್ತೀರಿ ಅಂತ ಫಸ್ಟ್ ನಮ್ಮದು ಅದು ಒಂದು ಕ್ವಶನ್. ಯಾಕಂತಂದರೆ ಕಳೆದ ನಾಲ್ಕು ದಶಕಗಳಿಂದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜಕೀಯ ಜೀವನದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕಿ ಇರಲಾರದಂಥ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಎಂದು ಹೇಳಲು ನಾನು ಬಯಸುತ್ತೇನೆ. ಜೆ ಡಿ ಎಸ್ ನಾಯಕರು ಷಡ್ಯಂತ್ರ ರೂಪಿಸಿ ಎಂದು ಆರೋಪಿಸಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದ ಎನ್ನಲಾದ ಅಕ್ರಮ ಮತ್ತು ವಾಲ್ಮೀಕಿ ಅಭಿವೃದ್ಧಿಯ ನಿಗಮದಲ್ಲಿ ನಡೆದಿರುವ ಹಗರಣ ಕುರಿತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ತನಿಖೆ ಆದೇಶಿಸಿದ್ದಾರೆ. ಈ ಹಗರಣದಲ್ಲಿ ಮುಖ್ಯಮಂತ್ರಿ ಪಾತ್ರದ ಬಗ್ಗೆ ತನಿಖೆ ತಿಳಿದು ಬರೆದ ಆದರೂ ಸಿ ಎಂ ವಿರುದ್ಧ B J P J D S ರಾಜಕೀಯ ಪಿತೂರಿ ನಡೆಸುವುದು ಹುನ್ನಾರ ಮಾಡ್ತಾ ಇದ್ದಾರೆ ಅವರು. ಇದು ಬರೀ ನಾವು ಮಹಿಳಾ ಕಾಂಗ್ರೆಸ್ ವತಿಯಿಂದನೇ ಇವತ್ತು ಈ ಒಂದು ಪ್ರೆಸ್ ಮೀಟ್ ಅವರ ಅಂತಿಲ್ಲ, ಇವತ್ತು ಇಡೀ ರಾಜ್ಯದಲ್ಲಿ ಅವರ ನಮ್ಮ ಮುಖ್ಯಮಂತ್ರಿ ಅವರ ಅವರ ಪರವಾಗಿ ಇವತ್ತು ಬೀದಿಗಿಳಿದು ಜನರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆಗಲೇ ಸಿ ಎಂ ಸಿದ್ದರಾಮಯ್ಯ ಅವರು ಆಗಲೇ ಅವರು ಡೀಟೇಲ್ ಹೇಳಿದ್ದಾರೆ, ಹಗರಣ ಬಗ್ಗೆ ಡೀಟೇಲ್ ಹೇಳಿದ್ದಾರೆ, ಒಂದೊಂದು ಎಲ್ಲ ಬಿಚ್ಚಿ ಬಿಚ್ಚಿ ಹೇಳಿದ್ದಾರೆ. ಬೇಕಾದರೆ ನನ್ನ ಹತ್ರ ಅವ್ರದ್ದು ಎಲ್ಲ ಡೀಟೇಲ್ಸ್ ಇದೆ, ಬೇಕಿದ್ದರೆ ನಿಮ್ಮದು ವಾಟ್ಸಪ್ನಲ್ಲಿ ಹಾಕಿ ಹಾಕಿರಿ ಅಂತಂದರೆ ಹಾಕ್ತೀನಿ. ಸಿದ್ದರಾಮಯ್ಯ ಸರ್ ಅವರು ಕ್ಲಿಯಾರಿಟಿ ಆದೇಶ ಮಾಡಿದ್ದಾರೆ ಅಂತಲೂ ಅವರು ಮತ್ತು ಪಾದಯಾತ್ರೆ ಮತ್ತು ಮುಂದುವರಿಸ್ತಾ ಇದ್ದಾರೆ. ಆ ಪಾದಯಾತ್ರೆ ಉದ್ದೇಶ ಏನಂತಂತಂದರೆ, ಇವರು ನಿಖಿಲ್ ಮತ್ತು ವಿಜೇಂದ್ರ ಅವರು ಅವರ ಒಂದು ರಾಜಕೀಯನಲ್ಲಿ ಉನ್ನತ ಮಟ್ಟದಲ್ಲಿ ಬೆಳೆಯಬೇಕಂತ ಈ ಒಂದು ವಿಷಯದ ಅಷ್ಟೇ ಮಾತ್ರನೇ ಅವರು ಒಂದು ಇದು ಪಾದಯಾತ್ರೆ ಮಾಡ್ತಿದ್ದಾರಂತ ನಾವು ಇದು ಮಹಿಳಾ ಕಾಂಗ್ರೆಸ್ ವತಿಯಿಂದ ಬಯಸ್ತಾ ಇದ್ದೀವಿ. ಆಗಲೇ ತಮಗೂ ಎಲ್ಲ ಗೊತ್ತಿದೆ, ನನ್ನ ರಾಜಕೀಯ ಜೀವನ ಒಂದು ತೆರೆಯ ಪುಸ್ತಕ ಅಂತ ನಿಮ್ಮ ಎಲ್ಲರಿಗೂ ಗೊತ್ತಿದೆ. ಇದು ಒಂದು ಸಿದ್ದರಾಮಯ್ಯ ಸರ್ ಅವರು ಹೇಳಿದ್ದು ಕ್ಲಾರಿಟಿ. ಮತ್ತು ರಾಜ್ಯವನ್ನು ರಾಜಕೀಯ ಬೆಳೆಸುವ ಉದ್ದೇಶ ಮಾತ್ರ ಹೊಂದಿದೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಹಿರಿಯ ನಾಯಕರು ಕೂಡ ಈ ಪಾತ್ರೆಯಲ್ಲಿ ಯಾರೂ ಇಲ್ಲ. ಅವರದೇ ಒಂದು ಷಡ್ಯಂತ್ರ ಮಾಡಿಕೊಂಡು ಪಾದಯಾತ್ರೆ ಮಾಡ್ಕೊಂಡಾರೆ, ಬ ಬಟ್ ಅದರಲ್ಲಿ ಅವರ ಜೊತೆ ಯಾರೂ ಇಲ್ಲ. ಹಿರಿಯ ನಾಯಕರು ಜೆ ಡಿ ಎಸ್ನಲ್ಲಿ ಇರುವ ಹಿರ ನಾ ಹಿರಿಯ ನಾಯಕರು ಇಲ್ಲ, ಬಿ ಜೆ ಪಿಯಲ್ಲಿ ಇರುವಂಥ ಹಿರಿಯ ನಾಯಕರು ಯಾರೂ ಇಲ್ಲ. ಈ ಉದ್ದೇಶ ಏನಂತಂತಂದರೆ ಅವರು ಮುಂದುವರಿಯುವ, ಯಾಕಂತಂದರೆ ತಮ್ಮ ತಂದೆಗಳಾದ ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ ಅಣ್ಣ ಅವರು ಅವರ ಒಂದು ಏನೇನು ಅವರು ರಾಜಕೀಯದಲ್ಲಿ ಎಷ್ಟು ಹಗರಣ ಮಾಡಿದ್ದಾರ ಅಂತೂ ಎಲ್ಲ ಎಲ್ಲ ಜನರಿಗೂ ಗೊತ್ತಿದೆ. ಎಲ್ಲ ಅವರು ಎಷ್ಟು ಮುಚ್ಚಿ ಹಾಕಿದ್ದಾರೆ ಅಂತಲೂ ನಮ್ಮ ಹತ್ರ ಇಲ್ಲಿ ಡಿಟೇಲ್ ಎಲ್ಲ ಒಂದು ಎಷ್ಟು ಅಂತಂದರೆ ಹಗರಣ ಒಂದು ಇಪ್ಪತ್ತು ಒಂದು ಪೇಜ್ ಅದ ಇದೆ ಹಗರಣ ಬಗ್ಗೆ. ಈಗ ನಾವೇನು ಅದು ಏನು ಹೇಳಲ್ಲ, ಆದರೆ ಅವರು ಎಷ್ಟೋ ಹಗರಣ ಮಾಡಿದ್ದಾರ, ಮುಚ್ಚಿನೂ ಹಾಕಿದ್ದಾರೆ. ಅದು ಒಂದು ಸಂದರ್ಭದಲ್ಲಿ ನಮ್ಮ ಒಂದು ರಾಜಕೀಯ ನಾವು ಇದು ಒಂದು ಪಾದಯಾತ್ರೆ ಮಾಡಿದರೆ ನಾವು ಸಕ್ಸಸ್ ಆಗ್ತೀವಿ ಅಂತ ಈ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅದರ ಉದ್ದೇಶಪೂರ್ವಕ ಯಾವುದೂ ಇಲ್ಲ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕುಸ್ತಿ ಮೊದಲು ಅವರು ಕುಸ್ತಿ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.